ಹೊಸಕೋಟೆಯಲ್ಲಿ ದುಷ್ಕರ್ಮಿಗಳಿಂದ ಹಾಗಲಕಾಯಿ ಬೆಳೆ ನಾಶ. ಹೊಸಕೋಟೆ ತಾಲೂಕಿನ ಗೊಟ್ಟಿಪುರ ಗ್ರಾಮದಲ್ಲಿ ದುಷ್ಕರ್ಮಿಗಳು 3.5 ಎಕರೆಯಲ್ಲಿ ಬೆಳೆದಿದ್ದ ಹಾಗಲಕಾಯಿ ಬೆಳೆ ನಾಶ ಮಾಡಿರುವ ಘಟನೆ ನಡೆದಿದೆ. ಗೊಟ್ಟಿಪುರ ಗ್ರಾಮದ ಮುರಳಿ ಎಂಬ ರೈತನಿಗೆ ಸೇರಿದ ಹಾಗಲಕಾಯಿ ಬೆಳೆ ನಿನ್ನೆ ರಾತ್ರಿ ಯಾರೋ ದುಷ್ಕರ್ಮಿಗಳು ಬುಡ ಕತ್ತರಿಸಿ ಬೆಳೆ ನಾಶ ಮಾಡಿ ಎಸ್ಕೇಪ್ ಆಗಿದ್ದಾರೆ. 20 ಲಕ್ಷಕ್ಕೂ ಅಧಿಕ ಬಂಡವಾಳ ಹಾಕಿ ಹಾಗಲಕಾಯಿ ಬೆಳೆಯನ್ನು ಬೆಳೆದಿದ್ದ ರೈತ. ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಅಂದರೆ ನಾವು ಸುಮಾರು 6 ತಿಂಗಳಿಂದ ಇದು 6 ತಿಂಗಳಿಂದ ನಾವು ಈ ಸೀಸನ್ಗೆ ಕಾತಿದ್ದು, ಇದನ್ನೇ ಮಾಡ್ಬೇಕು, ನಾಟಿ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿ, ನಾವು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ, ಬೇರೆಯವರೆಲ್ಲ ಯಾವ ರೀತಿ ಮಾಡ್ತಾರೆ ವ್ಯವಸಾಯ ಅಂತೇಳಿ ನೋಡಿ, ಅವ್ರ ಹತ್ರ ಕೇಳಿ ಈ ಸೀಸನ್ಗೆ ಬೆಳಿಬೇಕಂತೇಳಿ ಮಾಡಿದ್ವಿ. ಸುಮಾರು 3 ತಿಂಗಳಿಂದ 6,000 ನಾರು ನಾಟಿ ಮಾಡಿದ್ವಿ. ಈಗೇನಪ್ಪ ನಿನ್ನೆ ಫಸ್ಟು ಕಟೌಟ್ ಮಾಡಿದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.
400 ರೂಪಾಯಿ ಬೆಲೆ ಹೆಂಗೆ ಕೊಟ್ಟೆ, 40 ರೂಪಾಯಿ KG. Entertainment ನಂದು 3 ಎಕರೆ ಇರೋದು. 3 ಎಕರೆಯಲ್ಲಿ ಅರ್ಧ ಎಕರೆ ಬಿಟ್ಟು 2.5 ಎಕರೆ ಪೂರ್ತಿ ಈ ರೀತಿ ಧ್ವಂಸ ಮಾಡಿಬಿಟ್ಟು ಕೇಳಿದ್ದಾರೆ.
ಯಾರ ಮೇಲಾದರೂ ನಿಮ್ಗೆ ಏನಾದರೂ ದ್ವೇಷ ಗೀಷ ಏನಾದರೂ ಇದೆಯಾ?
ಯಾರ ಮೇಲೆ ಎಲ್ಲ ಚೆನ್ನಾಗೇ ಇದ್ದಾರೆ, ಅಕ್ಕಪಕ್ಕದಲ್ಲೆಲ್ಲ ಚೆನ್ನಾಗೇ ಇದ್ದಾರೆ. ಯಾರ ಮೇಲೆ ನನಗೇನು ಅನುಮಾನನೇ ಬರ್ತಾಯಿಲ್ಲ ಆ ರೀತಿ.
ಒಟ್ಟು ಎಷ್ಟು ಗಿಡಗಳು ಕಟಾವು ಮಾಡಿದ್ದಾರೆ?
6,000 ಗಿಡ ಇದ್ದಿದ್ದು, 6,000ದಲ್ಲಿ 1,000 1,200 ಕಿತ್ತಿದ್ದಾರೆ. ಮಿಕ್ಕಿದ್ದೆಲ್ಲ ಕಟ್ ಮಾಡಿದ್ದಾರೆ.
ಎಷ್ಟು ಎಕರೆಯಲ್ಲಿ ಇದು ನೀವು ನಾಟಿ ಮಾಡಿದಿರೋದು?
ನಾವು 3 ಎಕರೆ
ಅದರಲ್ಲಿ ಎಷ್ಟು ಕಟ್ ಮಾಡಿದ್ದಾರೆ ಅವರು?
ಎಲ್ಲ ಪೂರ್ತಿ 2.5 ಎಕರೆ
ಎಷ್ಟೊತ್ತಿನಲ್ಲಿ ನಡೆದಿರ್ಬೋದು ಅಂತ ಏನಾದರೂ?
ಸರ್. ರಾತ್ರಿ ಒಂದು ನಾನು 7:30ವರೆಗೂ ಇಲ್ಲೇ ಇದ್ದೆ. 7:30 ಆದ ನಂತರ ನನ್ನ ಮನೆಯಲ್ಲಿ ನಿನ್ನೆನೇ ಆ್ಯಕ್ಚುಲಿ ಇದ್ದಿದ್ದು ನಾನು. ನೆನ್ನೆಲ್ಲ ಔಷಧಿಗಳು ಹೊಡೆದು ಸಾಕಾಗಿತ್ತು. ನಿನ್ನೆ ಮನೆಯಲ್ಲಿ ಸಾಕಪ್ಪ ಕೂತ್ಕೊಂಡು ವಿಶ್ರಾಂತಿ ತಗೊಂಡು ರಾತ್ರಿ ಬರಲಿಲ್ಲ. ಕರೆಂಟ್ ಬಂದಿತ್ತು, ಬರಬೇಕಾಗಿತ್ತು ಆ್ಯಕ್ಚುಲಿ 2 ಗಂಟೆಗೆ, ನಾನು ಬರಲಿಲ್ಲ. ಯಾಕೆ ಬಂದು ನೋಡಿಕೊಂಡು ಈ ರೀತಿ ಮಾಡೋರೆ.
ಯಾರಾದರೂ ಗೊತ್ತಿದೆಯಾ ನಿಮ್ಮ ಯಾರಾದರೂ ಪರಿಚಯಸ್ಥರು ಮಾಡಿದಾರ?
ನನಗೆ ಆ ರೀತಿ ಡೌಟೇ ಬರ್ತಾಯಿಲ್ಲ ಸರ್. ನನಗೆ ಯಾರು ಇಂಥವ್ರೇ ಮಾಡಿದ್ದಾರೆ ಅಂತೆಲ್ಲ ಡೌಟೇ ಬರ್ತಾಯಿಲ್ಲ. ಸುಮಾರು ಒಂದು ಈ ಸತಿ ಇನ್ವೆಸ್ಟ್ಮೆಂಟ್ ಒಂದು 20 ಲಕ್ಷವರೆಗೂ ಮಾಡಿದ್ದೆ. ಅದ್ರ ಮೇಲೆ ಒಂದು 20 ಲಕ್ಷ ನಾನು ಬಂಡವಾಳ ಹಾಕಿದ್ರು ಒಂದು ಈ ಕನಿಷ್ಠ ಪಕ್ಷ ಒಂದು 40 ರೂಪಾಯಿ ಮಾರಿದ್ರು ಒಂದು 30 ಲಕ್ಷ 35 ಲಕ್ಷವರೆಗೂ ದುಡ್ಡು ಮಾಡಿರ್ತಾರೆ. ಯಾಕಂದರೆ ಈ ಸೀಸನ್ ಇದು ಹಾಗಲಕಾಯಿ ವರ್ಷಕ್ಕೆ ಒಂದೇ ಸಲ ಸಿಗೋದು.
ಒಟ್ಟು 3 ಎಕರೆಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀರಾ ನೀವು?
3 ಎಕರೆಗೂ 20 ಹತ್ತತ್ರ ಬಿದ್ದಿದೆ ಸರ್. ಹೊಸ್ದಾಗಿ ಚಪ್ರ ಮಾಡಿ ಒಂದು 2 ಎಕರೆ ಬಯಲು ಎಲ್ಲ ಮಣ್ಣೆಲ್ಲ ಹೊಡೆದು ಗೊಬ್ಬರ ಎಲ್ಲ ಹೊಡೆದು ಈ ರೀತಿ ಮಾಡಿದ್ವಿ ನಾವು ಈ ಥರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.